ಇಳಕಲ್ ಸರ್ಕಾರಿ ನೌಕರರ ಸಂಘಕ್ಕೆ ಶೀಘ್ರ ನಿವೇಶನ ನೀಡಿ ನೌಕರರ ಭವನ ನಿರ್ಮಾಣಕ್ಕೆ ಅನುದಾನ ನೀಡುವೆ ಶಾಸಕ ವಿಜಯಾನಂದ ಕಾಶಪ್ಪನವರ್. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಇಳಕಲ್ ತಾಲೂಕು ಶಾಖೆಯ ನೂತನ ಕಾರ್ಯಾಲಯ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಇಳಕಲ್ ಸರ್ಕಾರಿ ನೌಕರರ ಸಂಘಕ್ಕೆ ಶೀಘ್ರ ನಿವೇಶನ ನೀಡಿ ನೌಕರರ ಭವನ ನಿರ್ಮಾಣಕ್ಕೆ ಅನುದಾನ ನೀಡುವೆ ಎಂದು ಹೇಳಿದರು. ಇಳಕಲ್ ಡಯಟ್ ಆವರಣದಲ್ಲಿರುವ ತಾಲೂಕಾ ಪಂಚಾಯಿತಿ ಪಕ್ಕದಲ್ಲಿರುವ ಕಟ್ಟಡದಲ್ಲಿ ನೂತನ ಕಾರ್ಯಾಲಯ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕರು, ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಮುಟ್ಟುವಲ್ಲಿ ಸರ್ಕಾರಿ ನೌಕರರ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ಶಾಸಕಾಂಗ, ನ್ಯಾಯಾಂಗ ಹಾಗೂ ಕಾರ್ಯಾಂಗ ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಸುಭದ್ರವಾದ ಆಡಳಿತ ಕೊಡಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ನೌಕರರ ಸಂಘದ ಕಾರ್ಯಕ್ರಮ ಚಟುವಟಿಕೆಗಳು ಮಾದರಿಯಾಗಿದೆ ಹಾಗೂ ಇಳಕಲ್ ತಾಲೂಕು ಶಾಖೆ ರಚನೆಯಾದ ನಂತರ ನವೀನ ಕಾರ್ಯ ಹಮ್ಮಿಕೊಂಡಿದ್ದು, ಈಗ ಕೇವಲ ಸಂಘದ ಕಚೇರಿಯಷ್ಟೇ ಅಲ್ಲದೆ ಸರ್ಕಾರಿ ನೌಕರರ ಕಾರ್ಯದ ಒತ್ತಡ ಕಡಿಮೆ ಮಾಡುವ ನಿಟ್ಟಿನಲ್ಲಿ ವಾಲಿಬಾಲ್ ಅಂಗಣ, ಶಟಲ್ ಬ್ಯಾಡ್ಮಿಂಟನ್ ಅಂಕಣ, ಕೇರಂ, ಚೆಸ್ ವ್ಯವಸ್ಥೆ ಮಾಡಿದ್ದು ವಿಶೇಷವಾಗಿದೆ ಎಂದರು. ಹಾಗೂ ಶೀಘ್ರದಲ್ಲೇ ಇಳಕಲ್ ಸರ್ಕಾರಿ ನೌಕರರ ಸಂಘಕ್ಕೆ ಉತ್ತಮವಾದ ನಿವೇಶನ ನೀಡಿ ಸುಸಜ್ಜಿತ ನೌಕರರ ಭವನ ನಿರ್ಮಾಣ ಮಾಡಲು ಅನುದಾನ ನೀಡಲಾಗುವುದೆಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಪರಶುರಾಮ್ ಪಮ್ಮಾರ್, ಸಂಘದ ಕಾರ್ಯಚಟುವಟಿಕೆಗಳಿಗೆ ಸದಾ ಬೆನ್ನೆಲುಬಾಗಿರುವ ಶಾಸಕರಿಗೆ ಧನ್ಯವಾದ ತಿಳಿಸಿ ಶೀಘ್ರ ನಿವೇಶನ ದೊರಕಿಸಿ ನೌಕರರ ಭವನ ನಿರ್ಮಿಸಲು ಮನವಿ ಮಾಡಿದರು. ಹಾಗೂ ತಾಲೂಕಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಸಂಘದ ಕಚೇರಿಗೆ ಭೇಟಿ ನೀಡಿ ಇಲ್ಲಿರುವ ಸೌಲಭ್ಯ ಸದುಪಯೋಗಪಡಿಸಿಕೊಳ್ಳಲು ವಿನಂತಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಳ್ಳಾರಿ ಮಾತನಾಡಿದರು. ಶಾಸಕರು ವಾಲಿಬಾಲ್ ಸರ್ವ್ ಮಾಡುವುದರ ಮೂಲಕ ಹಾಗೂ ಶಟಲ್ ಬ್ಯಾಡ್ಮಿಂಟನ್ ಆಡುವುದರ ಮೂಲಕ ವಾಲಿಬಾಲ್ ಅಂಗಣ, ಶಟಲ್ ಬ್ಯಾಡ್ಮಿಂಟನ್ ಅಂಗಣ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್, ತಹಶೀಲ್ದಾರ್ ಅಮರೇಶ್ ಪಮ್ಮಾರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂಟರತಾನಿ, ಹಿರಿಯರಾದ ಬಸವರಾಜ ಶಿರೂರ್, ಜಿಲ್ಲಾ ಕಾರ್ಯದರ್ಶಿ ವಿಠಲ್ ವಾಲಿಕಾರ್, ಖಜಾಂಚಿ ಗೋಪಾಲ್ ನೀಲನಾಯಕ್, ರಾಜ್ಯ ಪರಿಷತ್ ಸದಸ್ಯ ಈಶ್ವರ್ ಗಡ್ಡಿ, ಕಾರ್ಯದರ್ಶಿ ಸಂಗಮೇಶ್ ಬಂಗಾರಿ, ಖಜಾಂಚಿ ಶರಣು ಕೊಣ್ಣೂರ್ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು, ನೌಕರರ ಸಂಘ, ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರು, ಶಿಕ್ಷಕರ ಬಳಗ ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮತ್ತು ನೌಕರರು ಇದು ಒಂದು ಕಾಕತಾಳಿ ಇದ್ದಂತೆ. ಬಹುತೇಕ ಸರ್ಕಾರ ಒಂದು ಸುರಕ್ಷಿತವಾಗಿ ಅದರ ವ್ಯವಸ್ಥಿತವಾಗಿ ಆಡಳಿತವನ್ನು ಮಾಡಬೇಕು ಅಂದ್ರೆ ಅಲ್ಲೇ ನೌಕರರ ಸಂಘದ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು. ಅದರಲ್ಲಿ ಇವತ್ತು ನಾವು ಹೇಳ್ತಾ ಇರ್ತೀವಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತೇಳಿ. ಈ ಮೂರು ಒಟ್ಟಿಗೆ ಕೆಲಸವನ್ನು ಮಾಡಿದಾಗ ಇವತ್ತು ನಿಜವಾದ ಒಂದು ಸುಭದ್ರವಾದ ಆಡಳಿತವನ್ನು ನೀಡೋದಕ್ಕೆ ಸಾಧ್ಯ ಅನ್ನೋದು ಇದು ಸತ್ಯವಾದಂಥ ಮಾತು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸರ್ಕಾರಿ ನೌಕರರ ಸಂಘ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಷಡಕ್ಷರಿ ಅವರು ಬಹಳ ಅತ್ಯುತ್ತಮವಾಗಿ ಅವರ ಕಾರ್ಯವನ್ನ ನೌಕರರಿಗೆ, ವಿಶೇಷವಾಗಿ ಸರ್ಕಾರಿ ನೌಕರರಿಗೆ, ಅದು ಎಲ್ಲ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವಂತಹ ಶಿಕ್ಷಕರಿರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಎಲ್ಲ ನೌಕರರಿಗೆ ಇವತ್ತು ನ್ಯಾಯವನ್ನು ಕೊಡುವಂತ ಕೆಲಸ ಈ ರಾಜ್ಯದಲ್ಲಿ ಮಾಡಿದ್ದಕ್ಕೆ ಅವರು ಎರಡನೇ ಬಾರಿ ಇವತ್ತು ಅಧ್ಯಕ್ಷರಾಗಿ ಮತ್ತೆ ಆಯ್ಕೆ ಆಗಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಅವರ ಸೇವೆ ಗಣನೀಯ ಆಗಿ ಅದು ಆ ಸಂಘದ ಪರವಾಗಿ, ಅಲ್ಲಿ ನೌಕರರ ಪರವಾಗಿ ಇದ್ದಾಗ ಇವತ್ತು ಆಡಳಿತ ಒಂದು ಸ್ವಚ್ಛವಾದ ನಡೆಯೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಇಳಕಲ್ ತಾಲೂಕಿನ ಪರಶುರಾಮ್ ಪಮ್ಮಾರ್ ಆಗಿರ್ಬೋದು, ನಮ್ಮ ಹುನಗುಂದದ ಏನು ಸಂಗಮೇಶ್ ಪಾಟೀಲ್ ಮತ್ತು ಅವರೆಲ್ಲ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಇವತ್ತು ಕಾರ್ಯವನ್ನ ಬಹಳ ಪ್ರಾಮಾಣಿಕ ನಿಷ್ಠೆಯಿಂದ ನೆರವೇರಿಸ್ತಿದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ನಮ್ಮ ನೂತನ ಒಂದು ಕಾರ್ಯಾಲಯ ಆಗ್ಬೇಕು ಅಂತ ಹೇಳಿ ಬಹುದಿನದ ಬೇಡಿಕೆ ಇತ್ತು ಬಹುತೇಕ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ, ಅದು ಹುನಗುಂದ ತಾಲೂಕು ಆಗಿರ್ಬೋದು, ಇಳಕಲ್ ತಾಲೂಕಿನಲ್ಲಿ. ಬಹುತೇಕ ನನಗೆ ಪರಶುರಾಮ್ ಪಮ್ಮಾರ್ ಅವರು ಬಂದು ಹೇಳಿದ್ರು, ನನಗೆ ಒಂದು ಕಾರ್ಯಾಲಯ ಪ್ರಾರಂಭ ಮಾಡೋದಕ್ಕೆ ನಮ್ಮ ತಾಲೂಕ್ ಪಂಚಾಯತಿ ಆವರಣದಲ್ಲೇ ಒಂದು ಕಾರ್ಯಾಲಯವನ್ನು ನೀಡಬೇಕು ಅಂದಾಗ ತಕ್ಷಣ ನಾನು ಕೂಡ ನಮ್ಮ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾತನಾಡಿ ಇಲ್ಲಿ ಒಂದು ಕೊಠಡಿಯನ್ನು ಕೊಡ್ಲಿ, ಅವ್ರಿಗೆ ಅವ್ರಿಗೆ ಒದಗಿಸಿಕೊಡ್ರಿ, ಈಗ ಸ್ವಂತ ಕಟ್ಟಡ ಬರುವವರೆಗೂ ಇಲ್ಲಿ ನಡೆಯೋದಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂದಾಗ ಅವರು ಕೂಡ ಒಪ್ಪಿ ಇವತ್ತು ಈ ಕಾರ್ಯಾಲಯವನ್ನ ಇವತ್ತು ಪ್ರಾರಂಭಗೊಳಿಸಿದರೆ ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ನಿಮ್ಮ ಮಧ್ಯೆ ಇರುವಂತ ಆ ಒಂದು ಸಂಬಂಧ, ಯಾಕಂದ್ರೆ ನಾವು ಇವತ್ತು ಕಾಯ್ದೆಗಳನ್ನ ಮಾಡ್ಬೋದು, ಆ ಕಾಯ್ದೆಗಳನ್ನು ಸಮರ್ಪಕವಾಗಿ ಮುಟ್ಟಿಸುವಂತ ಕೆಲಸ, ಸರ್ಕಾರದ ಯೋಜನೆಗಳನ್ನ ಮುಟ್ಟಿಸುವಂತ ಕೆಲಸ ಇವತ್ತು ಕಾರ್ಯಾಂಗ ಮಾಡಿದಾಗ ಮಾತ್ರ ಅದು ಬೆಳಕಿಗೆ ಬರೋದಕ್ಕೆ ಸಾಧ್ಯ ಅನ್ನೋದಕ್ಕೆ ತಾವೆಲ್ಲ ಕಾರಣೀಭೂತರಾಗಿದ್ರಿ. ಅತ್ಯಂತ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ನೌಕರರ ಸಂಘ ಬಹಳ ಅತ್ಯುತ್ತಮವಾದ ಕೆಲಸವನ್ನು ಕೂಡ ತಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ್ರು ಕೂಡ ಆ ಕಾರ್ಯವನ್ನು ನೆರವೇರಿಸುವಂತ ಕೆಲಸ ತಾವು ಮಾಡ್ತಾ ಇದ್ರಿ. ಆದ ಕಾರಣ ಇವತ್ತೇನು ನೂತನ ಕಚೇರಿಯನ್ನ ಇವತ್ತು ಪ್ರಾರಂಭಿಸಿದ್ರಿ. ಅದರ ಜೊತೆಗೆ ನಮ್ಮ ಮಲ್ಲಣ್ಣ ಬಳ್ಳಾರಿ ಅವರು ಹೇಳಿದ್ರು, ಒಂದು ಕಾನೂನಿನ ಅಡಿಯಲ್ಲಿ ಈ ಕಚೇರಿಯನ್ನ ತಾವು ಸದ್ಬಳಕೆಯನ್ನು ಮಾಡಬೇಕು ಅನ್ನೋ ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಅದರ ಅದೇ ರೀತಿ ಇವತ್ತೇನು ಒಂದು ಸ್ವಂತ ಕಟ್ಟಡವನ್ನ ಈಗಾಗಲೇ ಬಾಗಲಕೋಟೆಯಲ್ಲಿ ಕೂಡ ನಮ್ಮ ಬಳ್ಳಾರಿ ಮಲ್ಲಣ್ಣವರು ಒಂದು ಹತ್ತು ಗುಂಟೆ ಜಾಗೆಯನ್ನು ಸರ್ಕಾರದಿಂದ ಪಡೆದಿದ್ದಾರೆ. ಇಲ್ಲಿ ಕೂಡ ನಾವು ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಈಗಾಗಲೇ ನಿಮ್ಮ ಜಾಗೆ ಕೂಡ ಹಿಂದೆ ठರಾವ್ ಆಗಿದೆ, ಒಂದು ठರಾವ್ ಆಗಿದೆ. ಆ ಜಾಗೆಯನ್ನ ಎಲ್ಲಿ ತಾವು ಕೇಳ್ತೀರಿ ಅದನ್ನ ಖಂಡಿತವಾಗಿ ಇವತ್ತು ಸರ್ಕಾರ ಮೂವತ್ತು ವರ್ಷ ಲೀಸನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದೆ. ಖಂಡಿತವಾಗಿ ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ತಮಗ ಅದನ್ನ ಮೂವತ್ತು ವರ್ಷ ಲೀಸನ್ನ ಕೊಡಿಸುವಂತ ಕೆಲಸ ನಾನು ಖಂಡಿತವಾಗಿ ಮಾಡ್ಕೊಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಅದಕ್ಕೆ ಕಟ್ಟಡಕ್ಕೆ ಅನುದಾನ ಬೇಕಾದರೂ ನನ್ನ ಶಾಸಕರು ಪ್ರದೇಶ ಅಭಿವೃದ್ಧಿ ಕೊಡ್ತಾರೆ. ಯಾಕಂದ್ರೆ ತಾವು ಖುಷಿ ಇರಬೇಕು, ಅಧಿಕಾರಿಗಳು ಈ ವರ್ಗ ಖುಷಿ ಇದ್ದಾಗ ಇವತ್ತು ಎಲ್ಲರೂ ಖುಷಿ ಇರೋದಕ್ಕೆ ಸಾಧ್ಯ. ಯಾಕಂದ್ರೆ ತಮ್ಮ ಪ್ರಾಮಾಣಿಕ ನಿಷ್ಠೆ ಸೇವೆಯ ಬಹಳಷ್ಟು ಅಗತ್ಯ ಇರುವಂಥದ್ದು. ಆ ಕಾರಣಕ್ಕೆ ತಾವು ಮಾಡಿರುವಂಥ ಕಾರ್ಯಕ್ಕೆ ಖಂಡಿತವಾಗಿ ನನ್ನ ಬೆಂಬಲ ಸದಾಕಾಲ ಇದೆ ಅನ್ನೋ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ.